ವೀಕ್ಷಕರೇ ನಮಸ್ಕಾರಗಳು. ನೈಂಟಿ ನೈನ್ ಪರ್ಸೆಂಟ್ ಸೋತಿದ್ದ ಪಂದ್ಯದಲ್ಲಿ ನಡೆಯಿತು ಚಮತ್ಕಾರ. ಇನ್ನು ಶ್ರೇಯಸ್ ಅಯ್ಯರ್ ಅವರ ಆರ್ಭಟಕ್ಕೆ ತತ್ತರಿಸಿದ GT ತಂಡ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಕೊನೆಯ ಓವರ್ನಲ್ಲಿ ನಡೆಯಿತು ದೊಡ್ಡ ಹೈಡ್ರಾಮಾ. ವೀಕ್ಷಕರೇ, ಈ ಒಂದು ಪಂದ್ಯದ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನಮ್ಮ ಟೀಮ್ ಇಂಡಿಯಾ ತಂಡದ ಪ್ರಮುಖ ಆಟಗಾರನಾಗಿರುವ ಶ್ರೇಯಸ್ ಅಯ್ಯರ್ ಅವರ ಪ್ರದರ್ಶನಕ್ಕೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ಪ್ರತಿಯೊಬ್ಬರೂ ಕೂಡ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, I P L ಪಂದ್ಯಾವಳಿಯ ಐದನೇ ಪಂದ್ಯದಲ್ಲಿ ಪಂಜಾಬ್ ಹಾಗೂ ಗುಜರಾತ್ ತಂಡವು ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಟಾಸ್ ಗೆದ್ದಂಥ GT ತಂಡವು ಮೊದಲು ಬೌಲಿಂಗ್ ಆಯ್ದುಕೊಂಡಿತು. ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ ಪಂಜಾಬ್ ತಂಡವು ಇಪ್ಪತ್ತು ಓವರ್ಸ್ಗಳಿಗೆ ಎರಡು ನೂರ ನಲವತ್ತ್ಮೂರು ರನ್ಸ್ ಕಲೆ ಹಾಕಿ ಐದು ವಿಕೆಟ್ ಕಳೆದುಕೊಂಡಿತು. ಹೌದು, ಪಂಜಾಬ್ ತಂಡದ ಪರವಾಗಿ ನಾಯಕನ ಆಟವಾಡಿದ ಶ್ರೇಯಸ್ ಅಯ್ಯರ್ ಅವರು ನಲವತ್ತೆರಡು ಎಸೆತಗಳಲ್ಲಿ ತೊಂಬತ್ತೇಳು ರನ್ ಬಾರಿಸಿದರೆ, ಪ್ರಿಯಾಂಶು ಆರ್ಯ ಅವರು ನಲವತ್ತೇಳು ರನ್ ಬಾರಿಸಿದರು. ವೀಕ್ಷಕರೇ, ಇನ್ನು ಕೊನೆಯಲ್ಲಿ ಬಂದಿದ್ದ ಶಶಾಂಕ್ ಸಿಂಗ್ ಅವರು ಆಡಿದ ಹದಿನಾರು ಎಸೆತಗಳಲ್ಲಿ ನಲವತ್ನಾಲ್ಕು ರನ್ ಬಾರಿಸುವ ಮೂಲಕ ತಂಡದ ಮೊತ್ತವನ್ನು ಎರಡು ನೂರ ನಲವತ್ತ್ಮೂರಕ್ಕೆ ತಂದಿಟ್ಟರು. ಬಳಿಕ ವೀಕ್ಷಕರೇ, ಈ ಗುರಿ ಬೆನ್ನಟ್ಟಿದ್ದ GT ತಂಡವು ಇಪ್ಪತ್ತು ಓವರ್ಸ್ಗಳಿಗೆ ಎರಡು ನೂರ ಮೂವತ್ತೆರಡು ರನ್ಸ್ ಕಲೆ ಹಾಕಿ ಹನ್ನೊಂದು ರನ್ಸ್ಗಳ ಹೀನಾಯ ಸೋಲು ಕಂಡಿತು. ಹೌದು, ಗುಜರಾತ್ ತಂಡದ ಪರವಾಗಿ ಬ್ಯಾಟಿಂಗ್ನಲ್ಲಿ ಸಾಯಿ ಸುದರ್ಶನ್ ಅವರು ಎಪ್ಪತ್ನಾಲ್ಕು ರನ್ ಬಾರಿಸಿದರೆ, shubmangill ಅವರು ಮೂವತ್ತ್ಮೂರು ರನ್ ಗಳಿಸಲು ಶಕ್ತರಾದರು. ಇನ್ನು ನಂತರ ಬಂದಿದ್ದ ಜೋಶ್ ಬಟ್ಲರ್ ಅವರು ಐವತ್ನಾಲ್ಕು ರನ್ ಗಳಿಸಿದರೆ, ರುಥರ್ಫೋರ್ಡ್ ಅವರು ನಲವತ್ತಾರು ರನ್ ಬಾರಿಸಿದರು. ವೀಕ್ಷಕರೇ, ಈ ಬ್ಯಾಟ್ಸ್ಮನ್ಗಳ ನೆರವಿನಿಂದ ಇಪ್ಪತ್ತು ಓವರ್ಸ್ಗಳಿಗೆ ಎರಡು ನೂರ ಮೂವತ್ತೆರಡು ರನ್ಸ್ಗಳನ್ನು GT ತಂಡವು ಕಲೆ ಹಾಕಿತು. ಒಟ್ಟಾರೆಯಾಗಿ ಪಂಜಾಬ್ ತಂಡವು ನಿನ್ನೆ ಅದ್ಭುತವಾದ ಪ್ರದರ್ಶನ ನೀಡುವ ಮೂಲಕ ಹನ್ನೊಂದು ರನ್ಸ್ಗಳ ರೋಚಕ ಗೆಲುವು ದಾಖಲಿಸಿದೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ಪಂದ್ಯದ ಬಗ್ಗೆ ಸಂಪೂರ್ಣ ಹೈಲೈಟ್ಸ್.